RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ kset ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ. ಹೀಗಾಗಿ ಯಾವ ರೀತಿಯಾಗಿ ಹಾಲ್ ಟಿಕೆಟನ್ನು ನಾವು download ಮಾಡ್ಕೋಬಹುದು ಅನ್ನೋದನ್ನು ನಾನು ಹೇಳ್ತಾ ಬರ್ತೇನೆ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಆ ಲಿಂಕನ್ನು ಕ್ಲಿಕ್ ಮಾಡಿದರೆ ನಿಮಗೆ ksetನ ಒಂದು ಮೇನ್ ಪೇಜ್ ಓಪನ್ ಆಗುತ್ತೆ. ಈ ರೀತಿಯಾಗಿ ನೀವೇನು ಮಾಡಬೇಕು, ಫಸ್ಟ್ ಒಂದು ಕೊಟ್ಟಿದ್ದಾರೆ ನೋಡಿರಿ, ಪ್ರವೇಶ ಟಿಕೆಟ್ download ಲಿಂಕ್ ಅಂತ ಕೊಟ್ಟಿದ್ದಾರೆ. ಅದನ್ನು ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಅರ್ಜಿ ಸಲ್ಲಿಸಿರುವ ಇಲಾಖೆ ಅಂತ ಕೊಟ್ಟಿದ್ದಾರೆ. ನೀವು ಇದನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಎರಡು ಎಕ್ಸಾಮಿನೇಷನ್ ಕೊಟ್ಟಿದ್ದಾರೆ. ನೀವು kset 2024 click ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದ ನಂತರ ನಿಮ್ಮ ನೆಕ್ಸ್ಟು ನಿಮ್ಮ KE application ಏನು kset ಅಪ್ಲಿಕೇಶನ್ನ IDಯನ್ನು ಬರೀಬೇಕಾಗುತ್ತೆ. ಅದು KS1000 ಈ ರೀತಿಯಾಗಿದೆ. ಅದು ನಿಮ್ಮ ಅಪ್ಲಿಕೇಶನ್ದಲ್ಲಿ ಇರುತ್ತೆ ID ನಂಬರನ್ನು ತುಂಬಿ. ನೆಕ್ಸ್ಟು ಇಲ್ಲಿ ಏನು ಮಾಡಿದೆ, ಅಭ್ಯರ್ಥಿಯ ಮೊದಲ ನಾಲ್ಕು ಅಕ್ಷರಗಳನ್ನು ಬರೀಬೇಕಾಗುತ್ತೆ. ನಿಮ್ಮ ಹೆಸರು ಏನಾದರೂ ರಾಘವೇಂದ್ರ ಇದ್ದರೆ RAGH ಈ ರೀತಿಯಾದಂಥ ನಾಲ್ಕು ಲೆಟರನ್ನು ಬರೀಬೇಕು. ಯಾರ್ದ್ಯಾರ್ದು ಹೆಸರು ಯಾವ ರೀತಿಯಾಗಿದೆ ನೀವು ಫಾರ್ಮಲ್ಲಿ ನೋಡಿ, ಆ ಫಾರ್ಮ್ನ ಫಸ್ಟ್ ನಾಲ್ಕು ಲೆಟ್ರನ್ನ ಬರೆದು ಏನು ಮಾಡಬೇಕು, ಸಬ್ಮಿಟ್ ಅನ್ನುವಂಥ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಈ ಸಬ್ಮಿಟ್ ಆಪ್ಷನ್ನ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ download ಅನ್ನುವಂಥ ಆಪ್ಷನ್ ಬರುತ್ತೆ. ಇದು ಮೊಬೈಲಲ್ಲಿ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಅದು ನೀವು ಡೌನ್ಲೋಡನ್ನು ಕ್ಲಿಕ್ ಮಾಡಿ. ಡೌನ್ಲೋಡ್ ಕ್ಲಿಕ್ ಮಾಡಿದ ನಂತರ ನಿಮಗೆ ನಿಮ್ಮದೊಂದು ಹಾಲ್ ಟಿಕೆಟು ಈ ರೀತಿಯಾಗಿ ಬರುತ್ತೆ. ಅಲ್ಲಿ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ನೋಡಿ, ಫೋಟೋ ನೋಡ್ಕೊಳ್ಳಿ, ಕ್ಯಾಂಡಿಡೇಟ್ ನಿಮ್ಮ ನೇಮನ್ನು ನೋಡ್ಕೊಳ್ಳಿ, ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನ, ಈ ನಂಬರು ನಿಮ್ಮ ಎಕ್ಸಾಮಿನೇಷನ್ ನಂಬರ್ ಆಗಿರ್ತದೆ, ಈ ನಂಬರನ್ನ ಸರಿಯಾಗಿ ನೋಡ್ಕೊಂಬಿಡಿ. ನೀವು PH ಹಾಕಿದರೆ ಇಲ್ಲಿ ನೋಡಿ, ಮತ್ತು ಟೈಮಿಂಗ್ ಕೊಟ್ಟಿದ್ದಾರೆ, ಪೇಪರ್ 1 ಪೇಪರ್ 2 ಕೋಡ್ ಇದೆ, 0006 ಕೋಡ್ ಇದೆ. ನಿಮ್ಮದು ಸಬ್ಜೆಕ್ಟು, ಟೈಮಿಂಗು ಮತ್ತು ಎಕ್ಸಾಮ್ ಡೇಟನ್ನು ನೋಡ್ಕೊಳ್ಳಿ, 13 ಜನವರಿ 2024 ಕೊಟ್ಟಿದ್ದಾರೆ. ಮತ್ತು ಅಡ್ರೆಸ್ಸನ್ನು ನೋಡಿ, ಅಡ್ರೆಸ್ಸನ್ನು ಭಾಳಷ್ಟು ಕಡೆ ಹಾವೇರಿ ಎಂದು ಕೊಟ್ಟಿದ್ದಾರೆ. ಭಾಳ ಜನ ಧಾರವಾಡದವರು ಧಾರವಾಡ ಹಾವೇರಿಯನ್ನು ಕ್ಯಾನ್ಸಲ್ ಮಾಡಿ ಅಂತಂದರು, ಈ ಸರಿ ಹಾವೇರಿಯನ್ನು ಸಹಿತ ಕೊಟ್ಟಿದ್ದಾರೆ. ಓಕೆ, ಈ ರೀತಿಯಾಗಿ ನಾವೇನು ಮಾಡ್ಬೋದು, ಈಸಿಯಾಗಿ ಹಾಲ್ ಟಿಕೆಟನ್ನು download ಮಾಡ್ಕೋಬೋದಾಗಿದೆ. Okay, thank you.